ಹಾಯ್ ನಮಸ್ತೆ ಸ್ನೇಹಿತರೆ, ನಾನು arpitha tumkur. ಏನಪ್ಪ ವಿಷಯ ಅಂದರೆ, ನಾನು ತುಂಬ ದಿನದಿಂದ ಅಂದರೆ ತುಂಬ ಒಂದು ಆರು ಏಳು ತಿಂಗಳಿಂದನೂ ಒಂದು ಲಂಚ್ ಬಾಕ್ಸ್ ತಗೋಬೇಕು ಅಂದ್ಕೊಂಡಿದ್ದೆ. ನಾನು ನಮ್ಮ ಮನೆಯವರು ಆ ಕಡೆ ತುಮಕೂರು ಕಡೆ ಹೋದಾಗಲೆಲ್ಲ ನೋಡ್ತಿದ್ವಿ, ಎಲ್ಲ ಅಂಗಡಿಲೂ ಚೆನ್ನಾಗಿರೋದು ಕ್ವಾಲಿಟಿ ಎಲ್ಲ. ಅವರೆಲ್ಲ ಒಂದು ಸಾವಿರ ಮ್ಯಾಕ್ಸಿಮಮ್ ಒಂದು ಸಾವಿರದ ಮೇಲೆ ಹೇಳ್ತಿದ್ರು. ಅದಕ್ಕೇನೆ ನನಗೆ ಆನ್ಲೈನಲ್ಲಿ ನೋಡಬೇಕಾದ್ರೆ ಒಂದು ಸಿಕ್ತು, ಸೆಲೋ ಕಂಪ್ನಿದು. ಸೆಲೋ ಅಂದರೆ ಕ್ವಾಲಿಟಿನೂ ಚೆನ್ನಾಗಿರ್ತದೆ ಕಂಪ್ನಿ. ಓಕೆ, ಈ ಲಂಚ್ ಬಾಕ್ಸ್ ನನಗೆ ಟೂ ಸೆವೆಂಟಿ ಫೋರ್ಗೆ ಸಿಕ್ತು. ಹೆಂಗಪ್ಪ ಕ್ವಾಲಿಟಿ ಒಳಗಡೆ ಹೆಂಗಿದೆ ಅಂತ ನಾನು ತೋರಿಸ್ತೀನಿ. ನನಗೆ ಯಾವ ಥರ ಲಂಚ್ ಬಾಕ್ಸ್ ಇರಬೇಕು ಅಂತ ನಾನು ಅನ್ಕೊಂಡಿದ್ದೆ ಅಂದ್ರೆ, ಮೂರು ಇರಬೇಕು, ಒಂದಕ್ಕೆ ಅನ್ನ ಸಾಂಬಾರು, ಇನ್ನೊಂದಕ್ಕೆ ಸ್ನ್ಯಾಕ್ಸ್, ಆ ಥರ ತಗೊಂಡು ಹೋಗೋ ಥರ ಇರಬೇಕಿತ್ತು ಅನ್ಕೊಂಡಿದ್ದೆ. ಅದೇ ಥರ ಸಿಕ್ತು ನನಗೆ. ಬನ್ನಿ ತೋರಿಸ್ತೀನಿ. ನೋಡಿ ಬ್ಯಾಗ್ ಎಷ್ಟು ಚೆನ್ನಾಗಿದೆ. ಜಸ್ಟ್ ಹಿಂಗೇನೆ ನಾವು ಎಲ್ಲರೂ ವರ್ಕ್ಗೆ, ನಾನೀಗ ಹಾಸ್ಪಿಟಲ್ಗೆ ಹೋಗ್ತಿಲ್ಲ, ಜಸ್ಟ್ ಹಿಂಗೇನೆ ಹಿಡ್ಕೊಂಡು ಹೋಗ್ಬೋದು. ಈ ಜಿಪ್ ಈ ಥರ ಓಪನ್ ಮಾಡೋದಿರುತ್ತೆ. ಫಸ್ಟಿಗೆ ಒಂದು ಚಿಕ್ಕದು ಬಾಕ್ಸ್ ಕೊಟ್ಟಿದ್ದಾರೆ. ಇದು ಏನಾದರೂ ಸ್ನ್ಯಾಕ್ಸ್ ಹಾಕೊಂಡು ಹೋಗೋದು ಆ ಥರ ಇರುತ್ತೆ. ಕ್ಯಾಪ್ನು ಅಷ್ಟೇ ತುಂಬ ಗಟ್ಟಿ ಇದೆ, ಒಳಗಡೆ ತುಂಬ ಬಿಸಿಯಾಗೂ ಇರುತ್ತೆ ಅನ್ಸುತ್ತೆ ಏನಾದರೂ ಹಾಕೊಂಡು ಹೋದ್ರೆ. ಒಳಗಡೆ ಎಷ್ಟು ಚಿಕ್ಕದಾಗಿ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಏನಾದರೂ ಸಾಂಬಾರು ಹಾಕೊಂಡು ಹೋಗೋದಕ್ಕೆ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ. ಇದನ್ನು ಸೇಮ್ ಅದೇ ಥರನೇ, ಆದರೆ ಸ್ವಲ್ಪ ದೊಡ್ಡದಾಗಿದೆ. ಸೇಮ್ ಅದೇ ಕ್ವಾಲಿಟಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗೈತೆ. ಸ್ವಲ್ಪ ದೊಡ್ಡದು ಅದಕ್ಕಿಂತ. ನೋಡಿ ಎಷ್ಟು ಗಟ್ಟಿ ಇದೆ. ಪ್ಯಾಕಿಂಗ್ ಮಾತ್ರ ಸಕ್ಕತ್ತಾಗಿ ಮಾಡ್ಕೊಟ್ಟಿದ್ದಾರೆ, ಏನು ಡ್ಯಾಮೇಜ್ ಆಗ್ದಂಗೆ. ಸ್ವಲ್ಪನೂ ಡ್ಯಾಮೇಜ್ ಇಲ್ಲ ಇದು. ನಾನು ಇದನ್ನ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ನೋಡಿ ಯಾವ ಥರ ಇದೆ ಮೂರನ್ನು, ತುಂಬ ದೊಡ್ಡದಾಗೂ ಇದೆ. ನೆಕ್ಸ್ಟು ಎರಡು ಸ್ಪೂನ್ ಕೊಟ್ಟಿದ್ದಾರೆ. ಒಂದು ಸ್ಪೂನ್ ಸಖತ್ತಾಗಿದೆ, ಎರಡು, ಒಂದು ಫೋರ್ಕು ಒಂದು ಸ್ಪೂನ್. ನೋಡಿ ಸಖತ್ ಕ್ವಾಲಿಟಿ ಮಾತ್ರ ಸ್ಟೀಲ್ದು, ಸ್ಟೈನ್ಲೆಸ್ ಸ್ಟೀಲ್, ತುಂಬ ಚೆನ್ನಾಗಿದೆ. ಇದನ್ನ ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಇದು ಎಲ್ಲ ಟೈಮಲ್ಲೂ ಆನ್ಲೈನಲ್ಲಿ ಇಷ್ಟೇ ನನಗೆ ಸಿಕ್ಕಿರೋ ಪ್ರೈಸ್ ಪ್ರಕಾರ ಸಿಗಲ್ಲ. ಇವಾಗ ನೀವು ಜಸ್ಟ್ ಇವಾಗ ತೆಗೆದು ನೋಡಿದ್ರೂ ಇದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಇರುತ್ತೆ. ನನಗೆ ಜಸ್ಟ್ ಟೂ ಸೆವೆಂಟಿ ಫೋರ್ಗೆ ಸಿಕ್ಕೈತೆ. ನಿಮಗೆ ಇದ್ರದ್ದು ಲಿಂಕ್ ಬೇಕು ಅಂದರೆ ಡಿ ಎಮ್ ಅಂತ ಮೆಸೇಜ್ ಮಾಡಿ, ನಾನು ಕಳಿಸ್ತೀನಿ ಲಿಂಕ್ ಆಫರ್ ಇದ್ದಾಗ. Okay, bye bye.